ನೋಡಿ, ಲಾಸ್ಟ್ ಕ್ಲಾಸಲ್ಲಿ ನಾವು IPA ಮಾಡ್ತಿದ್ವಲ್ವಾ? 44 ಸಿಂಬಲ್ಸ್ ನಿಮಗೆ ಸ್ಪಷ್ಟ, 44 ಅಂದ್ರೆ ಅದರಲ್ಲಿ ನಿಮಗೆ 44 ಏನು ಬೇಡ, ಒಟ್ಟು 1 2 3 1 2 3 4 5 6 7 8 9 10 11 12. ಆಮೇಲೆ ಇವೆಲ್ಲ ಇದ್ರದ್ದು ಜಾಯಿಂಟ್ ಅಷ್ಟೇ, ಇವೆರಡು ಕೂಡಿಸಿ ಇದೊಂದಾಗುತ್ತೆ. ಆಮೇಲೆ ಇದು ಇಷ್ಟು ಕಾನ್ಸನೆಂಟ್ಸ್, ಇದು ಕರೆಕ್ಟಾಗಿ ಒಟ್ಟು 44 ಸೌಂಡ್ಸ್ ಅಂತಾನೆ ಅನ್ಕೊಳ್ಳಿ. 44 ಸೌಂಡ್ಸ್ ಅಲ್ಲಿ ನಿಮಗೆ ಕರೆಕ್ಟಾಗಿ ಅದನ್ನು ಸ್ಪಷ್ಟವಾಗಿ ಆ ಎಲ್ಲ ಅಕ್ಷರಗಳನ್ನ, I mean ಎಲ್ಲ ಚಿಹ್ನೆಗಳ ಎಲ್ಲ ಸಿಂಬಲ್ಸ್ ನಿಮಗೆ ಕರೆಕ್ಟಾಗಿ ಬಂತು ಅಂದ್ರೆ, ಓದ್ಲಿಕ್ಕೆ ಬರೀಲಿಕ್ಕೆ ಬಂತು ಅಂದ್ರೆ, ನಾನು ಹೇಳಿದ್ನಲ್ಲ, ಮತ್ತೆ ಯಾವ ಅಕ್ಷರ ಯಾವ ವರ್ಡ್ ಬೇಕಾದ್ರೆ ನೀವು ಪ್ರಾಕ್ಟೀಸ್, I mean pronounce ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ನಾನು ಹೇಳಿದೆ ಈ ಸೌಂಡ್ ಅ ಅಂತ ಸೌಂಡ್ ಏನಿದೆ, ಕನ್ನಡದಲ್ಲಿ ಒಂದು ಅಕ್ಷರಕ್ಕೆ ಒಂದೇ ಸೌಂಡ್ ಇರೋದು, ಇಂಗ್ಲಿಷಲ್ಲಿ ಒಂದು ಅಕ್ಷರಕ್ಕೆ ಬೇರೆ ಬೇರೆ ಸೌಂಡ್ಸ್ ಇರ್ಬೋದು. ಓಕೆ, ಸೊ ಎ ಅಲ್ಲಿ ಎ ಬಂದಾಗ ಅ ಅಂತ ಬರ್ಬೋದು, ಇ ಬಂದಾಗ ಅ ಅಂತ ಬರ್ಬೋದು, ಓ ಬಂದಾಗ ಅ ಅಂತ ಬರ್ಬೋದು, ಯು ಬಂದಾಗ ಅ ಅಂತ ಬರ್ಬೋದು, ಯು ಬಂದಾಗ ಅ ಅಂತ ಬರ್ಬೋದು. ಓಕೆ, ಸೊ ಹಾಗೆ ಇಲ್ಲಿ ನೋಡಿ, ನಾವು I think ನಾವು ಇಲ್ಲಿ ನೋಡ್ತಾ ಇದ್ವಿ ಟು ಡೇ, ಟು ಡೇ ನಮ್ಮ ಪ್ರಕಾರ ಅದು ಟು ಡೇ, ಆಕ್ಚುಲಿ ಅವ್ರ ಪ್ರಕಾರ ಅದು ಡೇ, ಟು ಡೇ, ಅ ಸೌಂಡ್ ಬರುತ್ತೆ ಅಲ್ಲಿ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ SPOKEN ENGLISH ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, SPOKEN ENGLISH ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ SPOKEN ENGLISH course ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಇದು ಅಷ್ಟೇ ಟು ನೈಟ್, ಅದು ಟು ನೈಟ್ ಅಲ್ಲ, ಓ ಬರಬಾರ್ದಲ್ಲಿ, ಟು ನೈಟ್, ನೈಟ್, ಟು ನೈಟ್. ಹಾಗೆ ಮೋಟರ್, ಮೋಟರ್. ಇಲ್ಲಿ ನೋಡಿ, ಓ ಅನ್ನೋದು ಓ, ಇಲ್ಲೊಂದು ಓ ಇದೆ, ಇಲ್ಲೊಂದು ಓ ಇದೆ, ಇಲ್ಲಿ ಓ ಇದೆ, ಇಲ್ಲೂ ಓ ಇದೆ. ಬಟ್ ಈ ಓ ಸೌಂಡ್ ಬೇರೆ, ಈ ಓ ಸೌಂಡ್ ಬೇರೆ. ಇದ್ರ ಸೌಂಡು ಓ, ಮೋ, ಇದ್ರ ಸೌಂಡು ಅ, ಮೋ, ಮೋಟೋರ್ ಅಂತ ಹೇಳಲ್ಲ, ಮೋಟರ್, ಮೋಟರ್ ಅಂದ್ರೆ ಏನು, ಅ ಸೌಂಡ್ ಅದು. ಹಾಗೆ ಇಲ್ಲಿ CON ಅಂತಿದೆ. CON ಮತ್ತೆ COM ಬಂದಾಗ ಅಲ್ಲಿ ಎರಡು ಗೊಂದಲ ಇದೆ. ಏನು, ಕನ್ ಅಂತ ಹೇಳ್ಬೇಕಾ, ಕಾನ್ ಅಂತ ಹೇಳ್ಬೇಕಾ ಅಂತ. ಕನ್ ಅಂತಾನೂ ಬರುತ್ತೆ, ಕಾನ್ ಅಂತಾನೂ ಬರುತ್ತೆ. ಸೊ ಇಲ್ಲಿ CON, ಇಲ್ಲಿ ಕನ್, ಕಂಟೈನ್, ಕಂಟೈನ್, ಕಾಂಟೈನ್ ಅಲ್ಲ, ಕಂಟೈನ್. ಸೊ CON ಕಾನು ಆಗುತ್ತೆ, ಕನ್ ಆಗುತ್ತೆ. ಅದು ಎಲ್ಲಿ ಗೊತ್ತಾಗುತ್ತೆ ಅದು ಮುಂದೆ ಗೊತ್ತಾಗುತ್ತೆ ನಿಮಗೆ. ಸಿಲೆಬಲ್ ಸ್ಟ್ರೆಸ್ ಅಂತ ಒಂದು ಪಾಠ ಇದೆ, ಅದರಲ್ಲಿ ಗೊತ್ತಾಗುತ್ತೆ. ಕನ್ ಅಂತ ಎಲ್ಲಿ ಹೇಳ್ಬೇಕು? ಉದಾಹರಣೆ ನೋಡಿ, ಇಲ್ಲೂ CON ಇದೆ, ಇಲ್ಲೂ CON ಇದೆ, CONT ಇದೆ, A ಇದೆ. ಇಲ್ಲಿಂದ ಇಲ್ಲಿವರೆಗೆ ಇವೆರಡು ಸೇಮ್ ಇದೆ, ಸೇಮ್. ಯಾವ್ದು ಬಂದಿದೆ ಇಲ್ಲಿ? IN ಸೇರ್ಕೊಂಡಿದೆ. ಇಲ್ಲಿ ನಾವು ಬೇರೆ ಅಕ್ಷರ ಹಾಕಿದ್ರೆ ಇಲ್ಲಿಂದ ಇಲ್ಲಿವರೆಗೆ ಸೇಮ್ ಇದೆ, ಇಲ್ಲಿ ನಾವು CT ಹಾಕಿದ್ವಿ. ಇದೇನಾಗುತ್ತೆ ಗೊತ್ತಾ? ಇದು ಕಂಟೈನ್, ಕಂಟೈನ್. ಇದು ಕಂಟ್ಯಾಕ್ಟ್ ಅಲ್ಲ, ಕಾಂಟ್ಯಾಕ್ಟ್. ಸೊ ಇಲ್ಲಿ ನಾವು ಈ CON ನ ಕನ್ ಅಂತ ಹೇಳ್ತೀವಿ, ಇಲ್ಲಿ CON ನ ಕಾನ್. ಓಕೆ, ನೀವೊಂದು ಏನ ಗಮನಿಸಿ, ಲೈಕ್ ನಾನು ಹೇಳ್ಬೇಕಾದ್ರೆ ಯಾರಿಗಾದ್ರೂ ಗಮನಕ್ಕೆ ಬರುತ್ತಾ ನೋಡಿ. Contain, contact. ಮತ್ತೊಂದ್ಸಲ ಮೂರು ಸಲ ಹೇಳ್ತೀನಿ. Contain, contact, contain, contact. ಯಾರಿಗಾದ್ರೂ ಏನಾದ್ರೂ ಡಿಫರೆನ್ಸ್ ಗೊತ್ತಾಯ್ತಾ?
ಕಂಟೈನ್ ಅಂತ ಬಂತು ಸರ್, ಕಾಂಟ್ಯಾಕ್ಟ್ ಅಂತ ಬಂತು.
ಹೌದು, ಅದು ಬಂತು ಹೌದು. ಇಲ್ಲಿ ಯಾಕೆ ಕನ್ ಕಾನ್ ಏನ್ ಬೇರೆ ಏನು ವ್ಯತ್ಯಾಸ? ಓಕೆ, ನಾನು ಹೇಳ್ತೀನಿ. ನಾನು ಇಲ್ಲಿ ಇದು ಸಿಲಬಲ್ ಅಂತ ಹೇಳ್ತೀವಿ. ಸಿಲಬಲ್ ಹೇಳ್ಕೊಟ್ಟಿದ್ದೀನಲ್ವ ನಿಮಗೆ? ಸಿಲಬಲ್ ಇಲ್ಲಿ ಫಸ್ಟ್ ಸಿಲಬಲ್ ಇಲ್ಲಿಂದ ಕನ್, ಸೆಕೆಂಡ್ ಸಿಲಬಲ್ ಇಲ್ಲಿ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನಾನು ಸೆಕೆಂಡ್ ಸಿಲಬಲ್ ಈ ಟೀ ನ ಒತ್ತೀನಿ, ಟೀ ನ ಒತ್ತೀನಿ ಇಲ್ಲಿ. ಕಂಟೈನ್, ಕಂಟೈನ್, ಸಿ ನ ಒತ್ತಲ್ಲ, ಟೀ ನ ಒತ್ತೀನಿ. ಕಂಟೈನ್ ನೋಡಿ, ಟೈನ್, ಕಂಟೈನ್. ಇಲ್ಲಿ ಟೀ ನ ಒತ್ತಾ ಇದ್ದೀನಿ. ಕನ್ನಡದಲ್ಲಿ ಇದನ್ನ ಬರೀಬೇಕಂದ್ರೆ ಕನ್ ಟೈನ್ ಈ ತರ ಬರೀಬೇಕು. ಕಂಟೈನ್ ಅಂದ್ರೆ ಇಲ್ಲಿ ಟಿ ಡಬಲ್ ಟಿ ಇಲ್ಲ. ನಾನು ಹೇಳ್ದಲ್ಲ, ಡಬಲ್ ಟಿ ಇದ್ರೆ ಯಾವುದೇ ಡಬಲ್ ಅಕ್ಷರ ಬಂದ್ರೆ ಇಂಗ್ಲಿಷ್ ಅಲ್ಲಿ ಒತ್ತೋದಿಲ್ಲ. ಆದ್ರೆ ಅವರು ಸಿಂಗಲ್ ಅಕ್ಷರನೇ ಒತ್ತಾರೆ. ಅದರಿಂದ ಅದಕ್ಕೆ ನಾವು ಸಿಲಬಲ್ ಸ್ಟ್ರೆಸ್ ಅಂತ ಹೇಳ್ತೀವಿ. ಅದ್ರ ಮೇಲೆ ನಾವು ಕನ್ ಹೇಳ್ಬೇಕಾ ಕಾನ್ ಹೇಳ್ಬೇಕಾ ಅಂತ ಡಿಸೈಡ್ ಆಗುತ್ತೆ. ಓಕೆ, ಸೊ ಇಲ್ಲಿ ನಾನು ಕಂಟೈನ್ ಅಂದ್ರೆ ಈ ಟೀ ನ ಒತ್ತಾ ಇದ್ದೀನಿ, ಹಾಗಾಗಿ ಇದನ್ನ ನಾನು ಕನ್ ಅಂತ ಹೇಳ್ಬೇಕು. ಇಲ್ಲಿ ನೋಡಿ ಅ ಸೌಂಡ್ ಇದೆ, ಟೀನ ಒತ್ತಾ ಇದ್ದೀನಿ, ಹಾಗಾಗಿ ನಾನಂತಲ್ಲ ಅದು ಒತ್ತಬೇಕು ಟೀನ. ಕಂಟೈನ್, ಸುಮ್ಮನೆ ಕಂಟೈನ್ ಅಂತ ಹೇಳಲ್ಲ, ಕಂಟೈನ್. ಇಂಗ್ಲಿಷ್ ಅಲ್ಲಿ ಇದೊಂದು ಬಹಳ ಮುಖ್ಯ, ಕನ್ನಡದಲ್ಲಿ ಇಲ್ಲ ಇದು. ಕನ್ನಡ ಅಂತಲ್ಲ, ಬೇರೆ ಯಾವುದೇ ಲ್ಯಾಂಗ್ವೇಜ್ ಅಲ್ಲಿ ಇಲ್ಲ ಎಕ್ಸೆಪ್ಟ್ ಇಂಗ್ಲಿಷ್. ಇಂಗ್ಲಿಷ್ ಅಲ್ಲಿ ಈ ಸ್ಟ್ರೆಸ್, ಸಿಲಬಲ್ ಸ್ಟ್ರೆಸ್ ಏನಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಕಾನ್ ಅಥವಾ ಕನ್. ಇಲ್ಲಿ ನಾನು ಇದನ್ನ ಹೇಳ್ಬೇಕಾದ್ರೆ Contact, contact. ಇಲ್ಲಿ ಟಿ ನ ಓದ್ತಾ ಇಲ್ಲ ನಾನು, ಸಿ ನ ಓದ್ತಾ ಇದ್ದೀನಿ. ಇದು ಅಷ್ಟು ಬೇಗ ನಿಮಗೆ ಗೊತ್ತಾಗ್ಲಿಕ್ಕಿಲ್ಲ. ಅದು ಅದರ ಒಂದು ಇದಿದ್ರೆ, ಅದರ ಒಂದು ನಾಲೆಜ್ ಇದ್ರೆ, ಕೇಳಿ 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 ಅಭ್ಯಾಸ ಇದ್ರೆ ಮಾತ್ರ ಗೊತ್ತಾಗುತ್ತೆ ಅದು. ನಾನಿಲ್ಲಿ ಹೇಳ್ಬೇಕು, ಇದನ್ನು ಉಚ್ಚಾರಣೆ ಮಾಡೋದು ಹೇಗೆ ಗೊತ್ತಾ? ಕಾಂಟ್ಯಾಕ್ಟ್. ಓಕೆ, ಸೊ ನಿಮಗೆ ಅದು ಗೊತ್ತಾಗ್ತಾ ಇದೆಯಾ ಇಲ್ಲ ಅಂತ ಗೊತ್ತಿಲ್ಲ. ಇದರ ಅವಶ್ಯಕತೆ ಇದೆಯಾ ಅಂತ ಕೇಳಿದ್ರೆ ನಿಮಗೆ ಡೌಟ್ ಬರುತ್ತೆ. ಸರ್, ಇಲ್ಲಿ ಕನ್ನಿದೆ, ಇಲ್ಲಿ ಕನ್ನಿದೆ, ಇಲ್ಲಿ ಕಾನ್ ಇದೆ, ಇಲ್ಲಿ ಕಮ್ ಇದೆ, ಇಲ್ಲಿ ಕಾಮ್ ಇದೆ, ಯಾಕೆ ಅನ್ನೋ ಪ್ರಶ್ನೆಗೆ ನಿಮಗೆ ಉತ್ತರ ಬೇಕು ಅಂದ್ರೆ ಇದು ತಿಳ್ಕೊಬೇಕು ಇದನ್ನ. ಇಲ್ಲಿ ನಾನು ಇದನ್ನ ಹೇಳ್ಬೇಕಾದ್ರೆ ಕಾಂಟ್ಯಾಕ್ಟ್, ಕಾಂಟ್ಯಾಕ್ಟ್. ಇಲ್ಲಿ ಈ ಅಕ್ಷರನ ಓದ್ತಾ ಇದ್ದೀನಿ ನಾನು, ಸಿ ನ ಓದ್ತಾ ಇದ್ದೀನಿ, ಇಲ್ಲಿ ಓದ್ತಾ ಇಲ್ಲ. ಇಲ್ಲಿ ಏನು ಓದ್ತಾ ಇದ್ದೀನಿ? ಟಿ ನ ಓದ್ತಾ ಇದ್ದೀನಿ. ಸೊ ಫಸ್ಟ್ ಅದು ಹೆಂಗ್ ಗೊತ್ತಾಗುತ್ತೆ ನಮಗೆ ಇದನ್ನ ಓದ್ಬೇಕು ಅದನ್ನ ಓದ್ಬೇಕು ಅಂತ ಹೇಳಿದ್ರೆ, ಅದು ಲೈಕ್ ತಿಳ್ಕೊಬೇಕಂದ್ರೆ ಒಂದಷ್ಟು ವರ್ಡ್ಸ್ ನ ನಾವು ಒಂದಷ್ಟು ವರ್ಡ್ಸ್ ನಾನು ಪ್ರಾಕ್ಟೀಸ್ ಮಾಡಿಸ್ತೀನಿ, ಅದರಲ್ಲಿ ಗೊತ್ತಾಗುತ್ತೆ ನಿಮಗೆ. ಬಟ್ ಆಮೇಲೆ ಹೋಗ್ತಾ ಹೋಗ್ತಾ ಅದನ್ನ ತುಂಬಾ ಫೋಕಸ್ ಮಾಡಿದಾಗ ನಮಗೊಂದು ಒಂದು ಐಡಿಯಾ ಬರುತ್ತೆ, ಅದು ಹೌದು ಇದು ಹೀಗೆ ಅಂತ. ಓಕೆ, ಗೊತ್ತಾಯ್ತಲ್ಲ? ಸೊ ಕಾಂಟ್ಯಾಕ್ಟ್, ನಾನು ಇಲ್ಲಿ ಟೀನ ಓದ್ತಾ ಇಲ್ಲ, ಕಾಂಟ್ಯಾಕ್ಟ್ ಅಂತ ಹೇಳ್ತಾ ಇಲ್ಲ, ಕಾಂಟ್ಯಾಕ್ಟ್. ಸೊ ನಾನು ಟ್ಯಾಕ್ಟ್ ಟಿ ಆದ್ಮೇಲೆ ನಿಧಾನ ಕೇಳ್ತೇನೆ ಟ್ಯಾಕ್ಟ್. ಇಲ್ಲಿ ಕಂಟೈನ್, ಟೈನ್ ಟರ್ನ್ ಓದ್ತಾ ಇದ್ದೀನಿ, ಆ ಕಾರಣಕ್ಕೆ ಕಾನ್ ಮತ್ತೆ ಕನ್ ಚೇಂಜ್ ಆಗುತ್ತೆ. ಓಕೆ, ಸೊ ಇದು ನಿಮಗೆ ಯಾರು ಇದ್ರ ಬಗ್ಗೆ ರೀಡಿಂಗ್ ರೈಟಿಂಗ್ ಅಲ್ಲಿ ಯಾರು ಇದನ್ನ ಹೇಳ್ಕೊಡೋದಿಲ್ಲ, ಇದರ ಅವಶ್ಯಕತೆ ಇಲ್ಲ ಅಂತ ಅನ್ಕೋತಾರೆ. But actually this is very very important. Okay, ನಾವು ಬೇಸಿಕಲಿ ನಾನು ಎಲ್ಲಿ ಹೇಳ್ತಾ ಇದ್ವಿ? ಅ ಸೌಂಡ್. ಓಕೆ, ಸೊ ಇಲ್ಲಿ ಓ ಇದೆ, ಓ ಇದೆ. ಇಲ್ಲಿ ತುಂಬಾ ಜನ ಇದನ್ನ ಮಿಸ್ಪ್ರೊನೌನ್ಸ್ ಮಾಡ್ತಾರೆ. ಇದು ಯಾರಾದ್ರೂ ಹೇಳಿ ನೋಡೋಣ, ಈ ವರ್ಡ್ ನ ಹೆಂಗ್ ಓದ್ತೀರಾ?
Forget. Forget.
Forget. ನಿಮ್ ಪ್ರಕಾರ ಫಾರ್ ಅದ್ರಲ್ಲಿ ಯಾವ ಸೌಂಡ್ ಬರುತ್ತೆ, ಯಾವ ವೊವೆಲ್ ಬರ್ತಾ ಇದೆ? ಫಾರ್, ಆ, ಫ, ಆ, ರೈಟ್. ಫಾರ್ ಗೆಟ್, ಆ ಯಾವ ಸೌಂಡ್ ಬರ್ತಾ ಇದೆ? ಆ. ಆ ಅಂದ್ರೆ I mean, so ಇಲ್ಲಿ ಆ ಸೌಂಡ್ ಇದೆ, ಆ. ಇದು ಆಕ್ಚುಲಿ ಫರ್ಗೆಟ್ ಅಲ್ಲ, ನೀವು ಫರ್ಗೆಟ್ ಆ ಸೌಂಡ್ ಇಲ್ಲಿ ಆ ಬರ್ಬೇಕು ತಾನೆ, ಇಲ್ಲೇನಿದೆ? ಅ, ಅ ಇದೆ. ಸೊ ಇದನ್ನ ಇಟ್ಕೊಂಡು ಉಚ್ಚಾರಣೆ ಮಾಡೋಕ್ಕಾಗುತ್ತೆ ನೋಡಿ.
Forget.
Forget.
R ಇಲ್ಲಪ್ಪ ಇಲ್ಲಿ,
Forget.
R ಇಲ್ಲ ಅಲ್ಲಿ. ಆರ್ ಇಲ್ಲ ಅಂದ್ರೆ ನೀವು ಆರ್ನ ಯೂಸ್ ಮಾಡಬಾರ್ದು.
ಫಾರ್ಗೆಟ್ ಅಂತ ಆಗುತ್ತೆ ಸರ್.
ಫಾರ್ಗೆಟ್ ಅಲ್ಲ, ನೀವು ಫಾ ಫಾ ಬರ್ಬೇಕು ಅಂದ್ರೆ
ಕರೆಕ್ಟ್.
Forget.
ಇದು ಫಾ.
Forget, sir. Forget.
Forget. Okay, Forget ಇದೇ ಸರಿಯಾದ ಉಚ್ಚಾರಣೆ.
Forget.
ನಾವೇನ್ ಹೇಳ್ತೀವಿ? ಫಾರ್ಗೆಟ್. ಇಲ್ಲೇನಿದೆ? ಫರ್ಗೆಟ್. ಅಷ್ಟು ಹೇಳಿದ್ರೆ ಸಾಕು. ನಾವೇ ಎಕ್ಸ್ಟ್ರಾ ಅಕ್ಷರಗಳನ್ನ ಹೇಳೋದು, ಎಕ್ಸ್ಟ್ರಾ ಸೌಂಡ್ಸ್ ಮಾಡೋದು. Because ಅಕ್ಷರಗಳಿದಾವೆ, ಅಕ್ಷರ ಇದೆಯಲ್ಲ, ನಾವೇ ಪ್ರೊನೌನ್ಸ್ ಮಾಡಬಾರ್ದು? ಫೋರ್ಗೆಟ್ ಅಂತ ಕೆಲವರು ಅದನ್ನು. Forget, forget, it's just forget. ಅದನ್ನ ಕನ್ನಡದಲ್ಲಿ ಬರೀಬೇಕಾದ್ರೆ ಇದೆಲ್ಲ ನಿಮ್ಗೆ ಆಶ್ಚರ್ಯ ಆಗುತ್ತೆ, ಯಾಕೆಂದ್ರೆ ಫ, ಇದು ಫ ಅಲ್ಲ, ಫ ಗೆಟ್, ಫರ್ಗೆಟ್, ಫರ್ಗೆಟ್, ಫರ್ಗಾಟ್. ನಾನು ಸಿಂಪಲ್ ಆಗಿ ಹೇಳ್ತೀನಿ ನೋಡಿ. ಈಗ ಇದನ್ನೇ ನಾವು ಸೆಂಟೆನ್ಸ್ ಅಲ್ಲಿ ಹೇಳೋದಾದ್ರೆ, I usually forget numbers. I usually forget numbers. Yeah, I forgot your number.